ಸೋಮವಾರಪೇಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಶುಶ್ರೂಷಣಾಧಿಕಾರಿಯೊಬ್ಬರು ಕುಮಾರಲಿಂಗೇಶ್ವರ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಬೆಟ್ಟದಳ್ಳಿ ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪಿಸಿ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ತಾಲೂಕು ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದರು. ಬೆಟ್ಟದಳ್ಳಿ ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಸಂಪತ್, ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಗಿರೀಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಶುಶ್ರೂಷಣಾ ಅಧಿಕಾರಿಯವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಒತ್ತಾಯಿಸಿದರು.
ನ್ಯಾಯಾಲಯದಲ್ಲಿದೆ, ಹಾಗಾಗಿ ಅದ್ರ ವಿಚಾರಗಳನ್ನು ಇವತ್ತಿಲ್ಲಿ ಮಾತಾಡೋದಿಲ್ಲ. ನ್ಯಾಯಾಲಯದಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ ನ್ಯಾಯಾಲಯಕ್ಕೆ ತಲುಪಿರೋದ್ರಿಂದ ನಾವು ಅಲ್ಲಿ ಮುಗಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಸಿದ್ಧ ಇದ್ದೀವಿ. ಆದರೆ ಅದಾದ ನಂತರ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ನಮ್ಮ ಆ ಮೊದಲು ಈ ಕಂಪ್ಲೇಂಟ್ ಕೂಡ ಯಾಕೆ ಹೇಳಬೇಕಾಯ್ತು ಅಂತ ಹೇಳಿದ್ರೆ, ನ್ಯಾಯಾಲಯದ ವಿಷಯನ ಒಂದು ಸೋಮವಾರಪೇಟೆ NHM ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ NBSU nursing staff ಆಗಿರುವಂಥ ಮೋನಾಕ್ಸಿ ಅಂತ ಹೇಳುವಂಥವ್ರ ಮೇಲೆ ಕಂಪ್ಲೇಂಟ್ ಕೂಡ ನಾವು ಸಂಸ್ಥೆಯಿಂದ ಮಾಡಿದ್ವಿ. ಅವರು ಅದ್ರ ನಂತರ ಅದಕ್ಕೆ ಪ್ರತೀಕಾರ ತೀರಿಸ್ಕೋಬೇಕು ಅಂತ ಹೇಳುವಂಥದ್ದನ್ನ ಇಟ್ಕೊಂಡು, ನಾನು ನರ್ಸಿಂಗ್ ಕೆಲಸ ಮಾಡ್ತಾ ಇದ್ದೀನಿ ಸೋಮವಾರಪೇಟೆ ಹಾಸ್ಪಿಟಲಲ್ಲಿ, ನೀವು ಯಾರಾದ್ರೂ ಮಕ್ಕಳು, ನೀವು ಪೇರೆಂಟ್ಸ್ಗಳು ಈ ಭಾಗದವರು ಬಂದರೆ ಹಾಸ್ಪಿಟಲ್ಗೆ ಬರೋದಿಲ್ವಾ? ನೀವು ಬಂದಾಗ ಇಂಜೆಕ್ಷನ್ ಕೊಟ್ಟು, ಅಂದರೆ ಸಾಯುವಂಥ ಚುಚ್ಚುಮದ್ದನ್ನ ಕೊಟ್ಟು ನಾನು ಸಾಯಿಸ್ತೀನಿ ಅಂತ ಹೇಳುವಂಥ ವಿಚಾರನ ಹೇಳಿದ್ದನ್ನ ಸಾರ್ವಜನಿಕವಾಗಿ ಹೇಳಿದ್ದು ಬಂತು. ಹೇಳಿದವರು ಕೂಡ ಇವತ್ತಿಲ್ಲಿದ್ದಾರೆ. ಆದರೆ ಅದೇ ವಿಚಾರ ಕೇಳಿಸ್ಕೊಂಡವ್ರು, ಅದು ಕೇಳಿಸ್ಕೊಂಡವ್ರು ಇಲ್ಲಿದ್ದಾರೆ. ಅದೇ ವಿಚಾರವಾಗಿ ನಾವು 31ನೇ ತಾರೀಕು ಸಂಬಂಧಪಟ್ಟವರು ಯಾರು ಇದಕ್ಕೆ ಸಂಬಂಧಪಡ್ತಾರೆ ಅವರಿಗೆ ಎಲ್ಲರಿಗೂ ನಾವು ವಿಷಯ ತಿಳಿಸುವಂತ ಕೆಲಸನ ಮಾಡಿದ್ವಿ. ಸಂಬಂಧಪಟ್ಟವ್ರ ಜೊತೆಗೆ ಪಡೆದೇ ಇದ್ರು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಆರೋಗ್ಯಾಧಿಕಾರಿ ಪ್ರತಿಭಟನಾಕಾರರ ಮನವೊಲಿಸುವ ಪ್ರಯತ್ನ ಮಾಡಿದರು. ಶುಶ್ರೂಷಣಾ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವಿದ್ಯಾಸಂಸ್ಥೆಯವರು ದೂರು ನೀಡಿದ ಹಿನ್ನೆಲೆ ತನಿಖಾ ತಂಡವನ್ನು ರಚನೆ ಮಾಡಲಾಗಿತ್ತು. ಕಳೆದ 7 ವರ್ಷಗಳಿಂದ ಶುಶ್ರೂಷಣಾಧಿಕಾರಿ ಅವರು ಯಾವುದೇ ಲೋಪಗಳಿಲ್ಲದೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಎಂಬ ವರದಿಯನ್ನು ತನಿಖಾ ತಂಡ ನೀಡಿದೆ. ಶಾಲಾ ಜಾಗದ ವಿಷಯ ಈ ಪ್ರಕರಣ ನಡೀತಾ ಇದೆ ಎಂಬ ಮಾಹಿತಿಯು ಮೇಲಾಧಿಕಾರಿಗಳಿಗೆ ರವಾನೆಯಾಗಿದೆ. ಏಕಾಏಕಿ ಶುಶ್ರೂಷಣಾಧಿಕಾರಿ ವಿರುದ್ಧ ಇಲಾಖಾ ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ. ದೂರಿನ ಬಗ್ಗೆ ಮೇಲಾಧಿಕಾರಿಗಳಿಗೂ ತಿಳಿಸಲಾಗಿದೆ. ಅಲ್ಲಿಂದ ಆದೇಶ ಬಂದ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಡಿಎಚ್ಒ ಸತೀಶ್ ಕುಮಾರ್ ಹೇಳಿದ್ದಾರೆ.
ಒಂದ್ ನಿಮಿಷ. ಸೋಮವಾರಪೇಟೆ ಸ್ಟೇಷನ್ ಅಲ್ಲಿ ಪಾರದರ್ಶಕ ತನಿಖೆ ಮಾಡುವಂತ ಅಧಿಕಾರಿಗಳಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಅಲ್ಲಿ ಹೋದಾಗ ನಾವ್ಯಾರ್ದೋ ಕಾಫಿ ಕುಡಿಬೇಕು ಅಂತನೋ ಅಲ್ಲ ಅವ್ರದನ್ನ ಇನ್ನೊಂದೇನೋ ಕೇಳ್ಕೊಂಡು ಹೋದಂಥವ್ರು ಇರ್ಲಿಲ್ಲ. ಹೋದಾಗ ಅಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಮ್ಗಳನ್ನ ನೋಡಿ ಒಂದು ಕಾಫಿ ತಗೊಳ್ಳಿ ಅಂತ ಹೇಳಿದಂತ ಒಬ್ಬ ಕೆಲಸ ಮಾಡುವಂಥವ್ರಿಗೆ, ಅವರು ಇದರಲ್ಲಿ ಮೋಸ್ಟ್ಲಿ ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಅವರಿಗೆ ಇವರು ಇಲ್ಲಿ ಠಾಣೆಯ ಮೊದಲು ಏನಂತ ಹೇಳಿದ್ರೆ ಮೇನ್ ಇರುವಂತವ್ರು ಹೇಳ್ತಾರೆ, ಯಾವ ಲೆಕ್ಕದಲ್ಲಿ ನೀನ್ ಕಾಫಿ ಕೊಡ್ತೀಯ ಅವರಿಗೆ ಬಂದವರಿಗೆ ಅಂತ ಹೇಳಿ. ನಾವು ಕಾಫಿ ಕೇಳ್ಕೊಂಡು ಹೋಗಿರ್ಲಿಲ್ಲ.
ಆದ್ರೆ ಅವರಿಗೆ ಬೈಯುವಂಥದ್ದು, ನಾವು ಹೋದಾಗ ಅವರ ಕಚೇರಿಲಿದ್ದಂಥ ಚೇರ್ಗಳನ್ನ ತೆಗೆದ್ಬಿಟ್ಟು ಹೊರಗಾಕಿ ಇವ್ರನ್ನ ಕೂರೋದಕ್ಕೆ ಬಿಡಬೇಡಿ, ನಿಲ್ಸಿ ಅಂತೇಳಿ ಅಮಾನವೀಯತೆಯಿಂದ ನಮ್ಮನ್ನ ವರ್ತಿಸ್ಕೊಳ್ಳುವಂತ ಕೆಲಸನ ಆ ಸ್ಟೇಷನ್ ಅಲ್ಲಿ ನಡೀತಾ ಇದೆ.
ನೋಡ್ತೀನಿ, ತೋರಿಸ್ತೀನಿ, ಕಳಿಸ್ತೀನಿ ತಾಳಿ ನಿಮಗೆ.
ಮತ್ತೆ ನಾವು ಇದೇ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಹೋದಾಗ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ತಗೊಳ್ಳೋದಿಲ್ಲ, ನನಗೆ ಇದು ತಗೊಳಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನ DOSP ಅವರಿಗೆ ಕಂಪ್ಲೇಂಟ್ ಕೊಡುವಂತದ್ದಾಗಿದೆ. ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, 3 ದಿನ ಆಗಿದೆ. ಅವರು ಕ್ರಮ ತಗೊಳ್ತಾರೆ ಅಂತ ಹೇಳುವಂತ ಭರವಸೆ ನಮಗಿದೆ. ಆದ್ರೆ ಕೊಟ್ಟಿದ್ದೀವಿ, ನೀವು ಹೇಳಿರುವ ಕಂಪ್ಲೇಂಟು ಏನ್ ಸಾಕ್ಷಿದಾರಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಅವ್ರ ಹತ್ರ.
ಒಂದು ಹೇಳ್ತೀನಿ, ಅಲ್ಲಲ್ಲ, ಒಂದು ಇವತ್ತು ಸಂತೆ ದಿನ, ನನ್ನ ವೆಹಿಕಲ್ ನಿಲ್ಲಕ್ಕೆ ಅವಕಾಶ ಆಗ್ತಾ ಇಲ್ಲ.
ನಿಮಗೆ ಯಾರು ತೊಂದರೆ ಮಾಡಲ್ಲ ಸರ್, ತೊಂದರೆ ಮಾಡಲ್ಲ.
ತೊಂದರೆ ಮಾಡಲ್ಲ.
ಫೋಟೋ ತಕೊಳ್ಳಿ, ಫೋಟೋ ಫೋಟೋ.
ಶಾಸಕರು ಬರ್ತೀವಿ ಅಂತ ಹೇಳಿದ್ದಾರೆ, ಒಂದ್ 10 ನಿಮಿಷ.
ಶಾಸಕರು ಬರ್ತೀವಿ, ಇರ್ತೇವೆ.
ನಾವು ತೊಂದರೆ ಮಾಡಲ್ಲ ಸರ್, ನಾವ್ ಯಾರಿಗೂ ತೊಂದರೆ ಮಾಡಲ್ಲ.
ಈಗ ಸರ್ ಸರ್, ಯಾರು ತೊಂದರೆ ಮಾಡೋರಿಲ್ಲ, ತೊಂದರೆ ಇಲ್ಲ, ಕೂಲ್ ಆಗಿರ್ತಾರೆ.
ಜನಕ್ಕೆ
ಕೂಲ್ ಆಗಿರ್ತಾರೆ ಬಿಡಿ, ತೊಂದರೆ.
ಅಧಿಕಾರಿಯ ಸಮಜಾಯಿಷಿಕೆಯಿಂದ ಆಕ್ರೋಶಗೊಂಡ ಪ್ರತಿಭಟನಾಕಾರರು ಗ್ರಾಮದ ಜನರು ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯಲು ಹಿಂಜರಿಯುತ್ತಿದ್ದಾರೆ. ಶುಶ್ರೂಷಣಾಧಿಕಾರಿಯನ್ನ ವರ್ಗಾವಣೆ ಮಾಡದಿದ್ರೆ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಪ್ರತಿಭಟನಾಕಾರರು ಪಟ್ಟು ಸಡಿಲಿಸದ ಹಿನ್ನೆಲೆ ನರ್ಸ್ ಅವರನ್ನ ವರ್ಗಾವಣೆಗೊಳಿಸಲಾಗುವುದೆಂದು ಡಿಎಚ್ಒ ಭರವಸೆ ನೀಡಿದ ಮೇರೆಗೆ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಡಾಕ್ಟರ್ ಮಂತರಗೌಡ ಪ್ರತಿಭಟನಾಕಾರರ ಬೇಡಿಕೆಗಳನ್ನು ಆಲಿಸಿದರು.
ಅಧಿಕಾರಿಗಳಿಗೆ, ಆರೋಗ್ಯ ಸಚಿವರಿಗೆ, ತಹಸೀಲ್ದಾರ್ಗೆ, ಯಾಕಂದ್ರೆ ಅವ್ರು ನಮ್ಮ ತಾಲೂಕು ದಂಡಾಧಿಕಾರಿಗಳು ಆಗಿರೋದ್ರಿಂದ ಅವರಿಗೆ, ಮತ್ತೆ ಸೋಮವಾರಪೇಟೆ ಹಾಸ್ಪಿಟಲ್ AMO administration medical ಆಫೀಸರ್ಗೆ ಎಲ್ಲರಿಗೂ ನಾವು ವಿಷಯ ತಿಳಿಸಿದ್ವಿ. ಅದಾಗಿ 2-3 ದಿನದಲ್ಲಿ ನಿಮ್ಮ ಜೊತೆಗೂ ಕೂಡ ನಾವೊಂದು ಎಲ್ಲರೂ ಸೇರಿ ತಿಳಿಸುವಂಥದ್ದನ್ನ ಮಾಡಿದ್ವಿ. ಇದು ತಿಳಿಸಿದ ನಂತರ ನಮಗೆ ಯಾವುದೇ ಕ್ರಮ ತಿಳಿಸಿದ್ದಕ್ಕೆ ಆಗಿರ್ಲಿಲ್ಲ ಅಂತ ಹೇಳುವಂಥದ್ದಕ್ಕೆ ನಾವು ಇವತ್ತೆಲ್ಲರೂ ಸೇರಿದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಇಷ್ಟೆಲ್ಲ ಜನ ಸೇರಿ ಕೇಳಿದ್ರು ಒಂದು ಕ್ರಮ ತಗೊಳ್ಳಿಲ್ಲ. ನಮ್ಮ ಪ್ರಾಣ ರಕ್ಷಣೆ ಮಾಡೋರು ಯಾರು? ಯಾಕೆ ನಮಗೆ ಭಯ ಆಗಿದೆ ಅಂತ ಹೇಳಿದ್ರೆ, ಇವತ್ತು ಸೇರೋದಕ್ಕೆ ಕಾರಣ ನಾವೆಲ್ಲರೂ ಪ್ರೆಸ್ ಮೀಟ್ ಮಾಡಿದ್ರು ನಮ್ಮನ್ನ ಕರೆದು ಸೌಜನ್ಯಕ್ಕೂ ಕರೆದು ಮಾತಾಡುವಂಥದ್ದು ಮಾಡ್ಲಿಲ್ಲ. ಅಧಿಕಾರಿ ವರ್ಗದವರು ಅದನ್ನ ಮಾಡಿ ಅಂತ ಹೇಳುವಂಥದ್ದು. ಪೊಲೀಸ್ ಠಾಣೆ ಸೋಮವಾರಪೇಟೆಗೆ ಹೋದ್ರು ಕೂಡ ನಮ್ಮೆಲ್ಲರಿಗೂ ಸೂಕ್ತ ವ್ಯವಸ್ಥೆಗಳನ್ನ ಅಂತ ಹೇಳಿದ್ರೆ ಅವರು ಎಲ್ಲರೂ ಸಂಯಮದಿಂದ ಬದುಕಬೇಕು ಅಂತ ಹೇಳುವಂಥದ್ದನ್ನ ಹೇಳುವಂತ ಅಧಿಕಾರಿನೂ ಸೋಮವಾರಪೇಟೆಗಿಲ್ಲ. ನಮ್ಮ ಜೀವಿತಾವಧಿಯಲ್ಲಿ ಇದೇ ನಾವು ದುರದೃಷ್ಟ, ನಮಗೆ ಮೊದಲನೇ ಬಾರಿಗೆ ಅಂತ ಅಧಿಕಾರಿನ ನಾವಿಲ್ಲಿ ನಮ್ಮ ಠಾಣೆಗೆ ಕಾಣ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕಾಫಿ ಕುಡಿಯೋದಕ್ಕೆ ಹೋಗಿದ್ದಾರೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಯಾರೋ ಕಾಫಿ ಕೊಟ್ಟ ಆ ಪೊಲೀಸ್ ಅಧಿಕಾರಿ ಒಬ್ರಿಗೇನೆ ಅವ್ರು ಹೇಳ್ತಾರೆ ಯಾಕೆ ಕೊಡಕ್ ಹೋದೆ ಅವರಿಗೆ ಅಂತ ಹೇಳಿ. ನಾವು ಖಂಡಿತ ಕಾಫಿ ಕುಡಿಯಕ್ ಹೋಗಿದ್ದಂಥದ್ದಿರ್ಲಿಲ್ಲ. ಸಾರ್ವಜನಿಕ ಪೊಲೀಸ್ ಠಾಣೆ, ನಾವು ಎಲ್ಲರೂ ಹೋಗೋದಕ್ಕೆ ಅವಕಾಶ ಇದೆ. ಅದು ನಮ್ದು ಠಾಣೆ ಸೋಮವಾರಪೇಟೆದು. ಅಧಿಕಾರಿಗಳು 1 ವರ್ಷ 2 ವರ್ಷಕ್ಕೆ ಬರ್ಬೋದು, ಹೆಚ್ಚಾರೆ 3 ವರ್ಷ ಇರ್ಬೋದು, ವರ್ಗಾವಣೆ ಆಗ್ತಾರೆ, ಬೇರೆ ಕಡೆಗೆ ಹೋಗ್ತಾರೆ. ನಮ್ಮನ್ನ ಪ್ರಚೋದನೆ ಈಗಲೇ ನಿಮಗೆ ನಾವು ಎಲ್ಲರ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇರೋದು, ಅಂತ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳೋದು, ಸಾರ್ವಜನಿಕರಿಗೆ ಎಲ್ಲರ ಜೊತೆಗೆ ಒಂದು ಒಳ್ಳೆತನದಲ್ಲಿ. ಇವತ್ತು ಬೆಳಗ್ಗೆ ಹೋದ್ವಿ, ಗೋಪಾಲ್ ಸರ್ ಅಲ್ಲಿದ್ರು, ಬನ್ನಿ ಕೂತ್ಕೊಳ್ಳಿ ಮೀಟಿಂಗ್ ಮಾಡ್ತಾ ಇದೀವಿ. ಅಟ್ಲೀಸ್ಟ್ ಸೌಜನ್ಯಕ್ಕೆ ಅಷ್ಟಾದ್ರೂ ಎಲ್ಲರಿಗೂ ಕೂರಕ್ಕೆ ವ್ಯವಸ್ಥೆ ಇರಲಿಲ್ಲ, ಆದ್ರೂ ಹೇಳಿದ್ರು ನಾವಿಲ್ಲ ಸರ್ ಹೊರಗೆ ನಿಲ್ತೀವಿ ಅಂತ ಹೇಳಿ ಬಂದ್ವಿ. ಅಂಥದ್ದಾದ್ರೂ ಮಾಡುವಂಥ ಅಧಿಕಾರಿಗಳನ್ನ ನಮ್ಮ ಠಾಣೆಗೆ ನೇಮಕ ಮಾಡ್ಕೋಬೇಕು, ಆದಷ್ಟು ಬೇಗ ಇಂಥವ್ರನ್ನ ಕಳಿಸಿ ಅಂತ ಹೇಳುವಂಥದ್ದು. ಅದು ಈಗ ಮಧ್ಯದಲ್ಲಿ ಹೇಳ್ತೀನಿ. ನಾವು ಪತ್ರಿಕಾಗೋಷ್ಠಿ ಮಾಡಿ ದಿನಾಂಕನ ಆಗಸ್ಟ್ 31ರವರೆಗೆ ಕೊಟ್ಟಿದ್ವಿ, ಆದರೂ ಕ್ರಮ ತಗೊಳ್ಳಿಲ್ಲ. ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋಕ್ಕೆ ಜಾಗ ನಿಗದಿ ಮಾಡಿ ಅಂತ ತಹಸೀಲ್ದಾರಿಗೆ ಕೊಟ್ವಿ, ನಾವು ಪೊಲೀಸ್ ಠಾಣೆಗೂ ಕೊಟ್ವಿ, ನಮ್ಮನ್ನ ಮತ್ತೂ ಕೂಡ ಕರೀಲಿಲ್ಲ. ನಾವು ಕ್ರಮ ತಗೊಳ್ತೀವಿ ಅಂತ ಮಾತಾಡುವಾಗ ಹೇಳಿದ್ರು. ಎಲ್ಲರ ಜೊತೆಗೂ ಮಾತುಕತೆ ಆಗಿತ್ತು ಅಧಿಕಾರಿ ವರ್ಗದವ್ರ ಜೊತೆಗೆ, ನಿಮಗೂ ಕೂಡ ವಿಷಯ ತಿಳಿಸ್ತಿದ್ವಿ, ಆಗತ್ತೆ ಅಂತ ಹೇಳುವಂಥದ್ದನ್ನ ಅಧಿಕಾರಿಗಳು ಮಾಡ್ತಾರೆ ಅಂತ ಹೇಳುವಂಥದ್ದನ್ನ ನೀವು ಹೇಳಿದ್ರಿ. ಅದಾದ ನಂತರ ತನಿಖೆ ಮಾಡೋದಕ್ಕೆ ಒಬ್ಬ ಅಧಿಕಾರಿನ ಮಾಡಿದೀವಿ ಅಂತ ಹೇಳಿದ್ರು. ತನಿಖಾ ಅಧಿಕಾರಿಗಳು ಬಂದು ಸೋಮವಾರಪೇಟೆ ಹಾಸ್ಪಿಟಲ್ ಅಲ್ಲಿ ಎಲ್ಲರ ಹತ್ರ ಒಳ್ಳೆಯವಳು ಅಂತ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಬಿಟ್ರೆ ನಾವು ನಮ್ಮಗಳ ಜೊತೆಗೆ ಸಮಸ್ಯೆ ಯಾರಿಗಿದೆ ಅವ್ರನ್ನ ಕೇಳಲಿಲ್ಲ.
ಅರ್ಜಿದಾರ ದೂರಿದ್ದಾರೆ, ಅವ್ರನ್ನ ಕೇಳಿಲ್ಲ.
ಅದಲ್ಲದೆ ಹೆಚ್ಚಾಗಿ ಈಗ 2 ದಿನದ ಹಿಂದೆ ಮಾನ್ಯ
ಇದು ಭೇಟಿ ಮಾಡಿ ಒಂದು ಚರ್ಚೆ ಮಾಡೋದು. ಒಬ್ರು ದೂರು ಕೊಟ್ಟಾದ್ಮೇಲೆ ತನಿಖೆ ಆಗಬೇಕು ಅಂತ ಯಾವ್ದಾದ್ರು ಡಿಪಾರ್ಟ್ಮೆಂಟಲ್ಲಿ ಒಬ್ಬ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದು ಅರ್ಜಿ ಕೊಟ್ರಿ, ರೆವಿನ್ಯೂಗೂ ಡೈರೆಕ್ಟಾಗಿ ಇದಕ್ಕೆ ಸಂಬಂಧ ಬರಲ್ಲ, ಮಾತ್ರ ದಂಡಾಧಿಕಾರಿ ಆದ್ಮೇಲೆ ನೀವು ಕೇಳೋದೇನು ತಪ್ಪೇನಿಲ್ಲ. ಅದಕ್ಕೆ ಇವರು ಎನ್ಕ್ವೈರಿ ಮಾಡಿ ಅಂತ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ district health officer ವತಿಯಿಂದ ಮಾಡ್ಸಿದ್ದಾರೆ ಅಂತ ಮಾಡ್ತಾವ್ರೆ, ಇಲ್ಲಾರ ಮಾಡ್ಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದು ಮಾಡಬೇಕಾಗುತ್ತೆ.
ಗೊತ್ತಿಲ್ಲ ಸರ್.
ಅವ್ರು ದೂರ ಏನು ಕೊಟ್ಟವ್ರೆ, ಅವ್ರು ಯಾರು ನೇಮಕ ಮಾಡಿದಾರಲ್ಲ ಅವ್ರದ್ದು ತಗೊಳ್ಳಿ, ಏನೋ ಅವ್ರದ್ದು ಏನೇನು ದಾಖಲೆಗಳವೆ. ಯಾಕಂದ್ರೆ ಒಬ್ಬರ ಮೇಲೆ ಆಪಾದನೆ ಮಾಡಾದ್ಮೇಲೆ ದಾಖಲೆ ಇರೋದೇ ಬೆಟ್ರು ಅಂತ ವಿತ್
ಅಂದ್ರೆ ಇವತ್ತವ್ರು ಬರುವಾಗ ಒಬ್ರು ನೇಮಕ ಮಾಡಿದಂತ ಅಧಿಕಾರಿಗಳು, ಅಲ್ಲ ನಾವೊಂದು ಹೇಳ್ಬಿಡ್ತೀನಿ, ಒಂದು ID card ಕೂಡ ಹಾಕೊಳ್ದೆ ಟ್ಯಾಗ್ ಹಾಕೊಳ್ದೆ ಬಂದು ಮಾತಾಡಕ್ ಬಂದಾಗ ನಾನು ಡಿಸ್ಟ್ರಿಕ್ಟ್ ಆಫೀಸರ್ ಅಂದ್ರೆ ನಾವು ಒಪ್ಕೊಳ್ಳಕ್ ರೆಡಿ ಇಲ್ಲ, ಅವ್ರು ತರ್ಸ್ಕೊಂಡು ಹಾಕೊಂಡಿದ್ದಾರೆ, ಒಳ್ಳೇದಾಯ್ತು.
ಅಲ್ಲ, ಅದಾಮೇಲೆ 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 ಅದಾದ್ಮೇಲೆ ಆಯ್ತು. ಅದಾದ್ಮೇಲೆ ನೀವು ಯಾರು ದೂರ ಅರ್ಜಿ ಕೊಟ್ಟಿರೋರು ಅವ್ರದ್ದು ಮಾಹಿತಿ ತಗೊಳ್ಳಿ, ಕ್ಲೀನಾಗಿ ಅನ್ಬಯಸ್ಡ್ ಒಂದು ಒಳ್ಳೆ ರೀತಿಲಿ ತನಿಖೆ ಮಾಡಿ. ಅದಾದ್ಮೇಲೆ ಕಾನೂನು ರೀತಿಲಿ ಏನು ಕ್ರಮ ತಗೋಬೇಕು ಅಂತ ತಗೊಳ್ಳಿ. What ever support, ಸಾರ್ವಜನಿಕಕ್ಕೆ ತೊಂದರೆ ಆಗ್ಬಾರ್ದು, ಹಾಸ್ಪಿಟಲ್ ಬರೋಂಥ ಪೇಷಂಟ್ಸ್ಗೂ ತೊಂದರೆ ಆಗ್ಬಾರ್ದು. ಈ ಥರದ ಸಮಸ್ಯೆ ಬಂದಾಗ ಆ ರೂಟ್ ಕಾಸ್ ಏನಿದೆ ಅಂತ ಚೆಕ್ ಮಾಡಿ, ಅದು ಸರಿ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅದು ವರದಿ ಮೇಲೆ ಬರಲಿ. ಅದಾದ್ಮೇಲೆ ಎನ್ಕ್ವೈರಿ ಮಾಡೋಂಥ ಸಂದರ್ಭದಲ್ಲಿ ಅವ್ರು ಯಾವ ಥರದ್ರಲ್ಲಿ ನೀವು ಕ್ರಮ ತಗೋಬೇಕು ತಗೊಳ್ಳಿ. ಅದ ನಂತರ ಇವ್ರ ಹತ್ರನೂ ಆ ದಾಖಲೆಗಳು ಏನೈತೆ ಸಾಬೀತು ಮಾಡಿ ಇವರಿಗೆ. ಅದಾದ್ಮೇಲೆ let us take a positive action. ಈ ಸಮಸ್ಯೆ ಏನು ಹಾಸ್ಪಿಟಲ್ ವಿಚಾರದಲ್ಲಿ ಮೊದಲೇ ನಮ್ಮ ಸೋಮವಾರಪೇಟೆ ಹಾಸ್ಪಿಟ್ಲು ಎಲ್ಲ ರೀತಿಯಲ್ಲಿ ಒಳ್ಳೆ ನ್ಯೂಸಿಗೆ ಬರ್ತಾ ಇದೆ. ನಾವು ಹೇಳ್ದಂಗೆ ಡಾಕ್ಟರ್ಗಳು ಕಡಿಮೆ, ನರ್ಸ್ಗಳು ಕಡಿಮೆ. ಆದ್ರೆ ನೀವು ಹೇಳ್ದಂಗೆ ಈ ಥರದಲ್ಲಿ ಏನಾದ್ರು ದೂರ ಬಂದ್ರೆ ಕಾನೂನು ರೀತಿಯಲ್ಲಿ ನಾವು ಏನು ಜವಾಬ್ದಾರಿ ತಗೋಬೇಕು ತಗೊಳ್ಳೋಣ. ನೀವು ಹೇಳ್ದಂಗೆ ಪೇಷಂಟ್ಸ್ಗಳು ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅವ್ರಿಗೆ ಭದ್ರತೆ ಕೊಡೋದಂಥ ಜವಾಬ್ದಾರಿ. ಈ ಥರ ದೂರ ಬಂದಂಥ ಸಂದರ್ಭದಲ್ಲಿ ಸೂಕ್ತ ಒಂದು ಎನ್ಕ್ವೈರಿ ಮಾಡಿ ಕ್ರಮ ತಗೊಳ್ಳೋದು ಆದಷ್ಟು ಬೇಗ ತಗೊಳ್ಳಿ.
ಆದಷ್ಟು ಬೇಗ ತಗೊಳ್ಳಿ ಅಂತ, ಇಷ್ಟು ದಿನ ಬಿಡಬೇಡಿ.
ಅರ್ಥ ಆಯ್ತಾ?
ಸರ್, ಒಂದು ಸಬ್ಮಿಷನ್ ಸರ್, ಅವ್ರ ಪ್ರಕಾರ ಎಲ್ಲೋ ಬಸ್ ಸ್ಟ್ಯಾಂಡಲ್ಲೋ.